NK hospital ಅಂತ ದಟ್ಟಗಳ್ಳಿನಲ್ಲಿರ್ತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ರೋಗಿಗೆ ಅಪೆಂಡಿಸೈಟಿಸ್ ಆಗಿ ಅಡ್ಮಿಟ್ ಮಾಡಿದ್ದಾರೆ. ಅಪೆಂಡಿಸೈಟಿಸು ಹರಿದು ಹೋಗಿ ಕೀವಾಗಿ, ಆ ಕಾರಣಕ್ಕಾಗಿ ತಜ್ಞ ವೈದ್ಯರ ಒಳ್ಳೆಯ ಚಿಕಿತ್ಸೆ ನಡುವೆಯೂ ಕೂಡ ಪಾಪ 21 ವರ್ಷದ ಯುವಕ ಮೃತಪಟ್ಟಿದ್ದಾನೆ. ಈ ವಿಷಯ ನನಗೆ ಅವರ ಮಾಲೀಕರು ದೂರವಾಣಿ ಕರೆ ಮಾಡಿ, ನಾನು ಊರಿನಲ್ಲಿಲ್ಲ, ದಯಮಾಡಿ ಅಲ್ಲಿ ಬೆಳಗ್ಗೆಯಿಂದನೂ ಗಲಾಟೆ ಆಗ್ತಾಯಿದೆಯಂತೆ, ನೀವು ಹೋಗಿ ಅಲ್ಲಿ ನೋಡಿ ಅಂತ ಹೇಳಿದ್ರು.
ನಿಮಗೂ ಆ ಆಸ್ಪತ್ರೆಗೂ ಏನು ಸಂಬಂಧ?
ನಾನು ಕರ್ನಾಟಕ ರಾಜ್ಯದ ಯೋಜನೆಗಳ ಅನುಷ್ಠಾನಿತ ಖಾಸಗಿ ಆಸ್ಪತ್ರೆಗಳ ಸಂಘದ ಅಧ್ಯಕ್ಷ. ನಾನು NK hospital ಕೂಡ ನಮ್ಮ ಸಂಘದ ಸದಸ್ಯ. ಹೀಗಾಗಿ ಯಾವುದೇ ಸದಸ್ಯನ ಏನಾದರೂ ತೊಂದರೆ ಆದಾಗ ನಾನು ಅಲ್ಲಿ ಹೋಗ್ತಕ್ಕಂಥದ್ದು, ಏನಾಗಿದೆ ಅಂತ ನೋಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಒಂದು ದೃಷ್ಟಿಯಿಂದ ನಾನು ಅಲ್ಲಿ ಹೋಗಿದ್ದೆ. ನಾನು ಹೋದ ತಕ್ಷಣ ಒಂದು ಆಲೆ ಗುಂಪಿತ್ತು. ನಾನು ಒಳಗಡೆ ಹೋಗಿ ಆ ಪೊಲೀಸ್ನವರೆಲ್ಲ ಇದ್ದರು, ಅವರೆಲ್ಲ ಕರೆಸಿ ಕೇಳಿದೆ, ಏನಿದು ವಿಷಯ ಅಂತ. ನೋಡಿ ಸರ್, ಬೆಳಗ್ಗೆಯಿಂದ ಹಣ ಇಟ್ಕೊಂಡು ಗಲಾಟೆ ಮಾಡ್ತಾಯಿದ್ದಾರೆ, ತೆಗೆದುಕೊಂಡು ಹೋಗಲ್ಲ, ನೀವು ಸುಮಾರು 1.5 ಕೋಟಿ ರೂಪಾಯಿನ ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ ಅಂತ ಹೇಳಿ ಪೊಲೀಸ್ನವರು ಹೇಳಿದ್ರು. ನಾನು ಏನಾಗಿದೆ ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲದಿಂದ ಆ ಮೇಲುಗಡೆ ರೆಕಾರ್ಡ್ ಸೆಕ್ಷನ್ಗೆ ಹೋಗಿ ರೆಕಾರ್ಡನ್ನು, ಕೇಸ್ ಶೀಟನ್ನು ತೆಗೆದುಕೊಂಡು ನಾನು ಕೇಸ್ ಶೀಟನ್ನು ಸ್ಟಡಿ ಮಾಡ್ತಾಯಿದ್ದೆ. ಏನಾಗಿದೆ ಅಂತ ಓದಿ ಮುಗಿಸಿ ನಾನು ಹಾಳೆಗಳನ್ನ ತಿರುವು ಹಾಕ್ತಾಯಿದ್ದೆ. ಆ ಒಂದು ಸಂದರ್ಭದಲ್ಲಿ ರಕ್ಷಣಾ ವೇದಿಕೆ ಅಂತ ಹೇಳ್ಕೊಂಡು ಒಂದು ಹುಡುಗಿ, ಆಮೇಲೆ ಇನ್ನೊಂದು ಇಬ್ಬರು ಹುಡುಗರು ಬಂದು, ನೀವ್ಯಾರು ಬರಲಿಕ್ಕೆ, ನೀವ್ಯಾಕೆ ಅಂಥೇಳಿ ಅವಾಚ್ಯ ಶಬ್ದಗಳಿಂದ ನನ್ನ ಮೇಲೆ ಬಿದ್ದರು.
ಆ ಹೋರಾಟಗಾರನ ನೀವು ಹಿಂದೆ ಯಾವಾಗಲಾದ್ರು ನೋಡಿದ್ರಾ?
ನಾನು ಯಾವಾಗಲೂ ನೋಡಿಲ್ಲ. ನಾನು ಸ್ವಲ್ಪ ತಾಳ್ಮೆಯಿಂದಿರಿಯಪ್ಪ, ನಾನು ಇಲ್ಲಿ ಕೇಸ್ ಶೀಟ್ ನೋಡ್ತಾ ಇದ್ದೀನಿ, ಏನಾಗಿದೆ ಅಂತ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು ಕೂಡ ನೀವ್ಯಾಕೆ ಬರಬೇಕು, ನಿಮಗೂ ಇದಕ್ಕೂ ಏನು ಸಂಬಂಧ ಅಂಥೇಳಿ ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋಕ್ಕೆ ಶುರು ಮಾಡಿದ್ರು. ನಾನು ಆಯಿತು ಬಿಡಿಯಪ್ಪ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಹೋಗ್ತೇನೆ ಬಿಡಿ ಅಂತಂತ ಹೇಳಿ ನಾನು ಕೇಸ್ ಶೀಟ್ ನಾನು ಕೈಲೇ ಹಿಡಿದಿದ್ದೆ. ಆ ಹುಡುಗಿ ಕೇಸ್ ಶೀಟನ್ನು ಕೈಲಿ ಕಿತ್ಕೊಳ್ಳೋಕೆ ಬಂದು, ನೋಡಮ್ಮ ಈ ರೀತಿ ಎಲ್ಲ ಮಾಡಬಾರ್ದು ನೀನು, ಕೈಯಿಂದಾಗೆಲ್ಲ ಕೇಸ್ ಶೀಟ್ ಕಿತ್ಕೋಬಾರ್ದು ಅಂದ್ಬಿಟ್ಟು ನಾನು ಕೇಸ್ ಶೀಟನ್ನು ಹಿಡ್ಕೊಂಡು ಕೆಳಗಡೆ ನಾನು ಇಳಿದು ಬರ್ತಾಯಿದ್ದೆ. ಬಂದ ತಕ್ಷಣ ಈ ಹುಡುಗಿ ಏನು ಹೇಳೋದು, NK hospital ಮುಂಭಾಗ ಜನ ಇತ್ತಲ್ಲ, ಇವರು ಕೇಸ್ ಶೀಟನ್ನು ತೆಗೆದುಕೊಂಡು ಬಂದು ಕೇಸನ್ನು ತಿರುಚಾಕೆ ಬಂದಿದ್ದಾರೆ, ಇವರು ಕೇಸನ್ನು ಮುಚ್ಚಾಕಕ್ಕೆ ಬಂದಿದ್ದಾರೆ, ಇವ್ರನ್ನ ಹಿಡ್ಕೊಳ್ಳಿ, ಇವ್ರನ್ನ ರಕ್ತ ಕುಡಿಬೇಕು ಅಂತ ಅನ್ನೋ ರೀತಿಯ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಸಹಜವಾಗಿ ಏಕಾಏಕಿ ನಾನು ಹೊರಗಡೆಯಿಂದ ನಾನು ಹೊರಟೋಗ್ಬಿಡೋಣ, ಬೇಡ ಇಲ್ಲಿ ಇರಬಾರ್ದು ಅಂತ ನಾನು ಡಿಸೈಡ್ ಮಾಡಿ ಹೋಗ್ತಾ ಇದ್ನಲ್ಲ, ಅಲ್ಲಿ ಪೊಲೀಸ್ನವ್ರು ಪಕ್ಕದಲ್ಲಿದ್ದರು. ಪೊಲೀಸ್ನವ್ರಿಗೆ ಕೇಸ್ ಶೀಟನ್ನು ನಾನು ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಾನು ಹೋಗಿದೆ. ಯಾವಾಗ ಈ ಹುಡುಗಿ ಈ ಮಾತು ಹೇಳಿದ್ಲು, ಎಲ್ಲರೂ ಈಗ ನನ್ನ ಮೇಲೆ ಬಿದ್ದರು. ಇವಳು ಪ್ರಚೋದನೆ ಮಾಡಿದ್ಲು. ನಾನು ಹೇಳ್ತಾ ಇದ್ದೀನಿ, ಇಲ್ಲಪ್ಪ ಸ್ವಲ್ಪ ತಾಳ್ಮೆಯಿಂದಿರಿ, ನಾನು ಕೇಳೋದು ಕೇಳಿ ಅಂತ ಇದು ಮಾಡಿದ್ರು ಕೂಡ ಯಾವುದನ್ನೂ ಲೆಕ್ಕಿಸದೆ ನನ್ನ ಮೇಲೆ ಬಿದ್ದರು.
ಅದೃಷ್ಟವಶಾತ್ ಪಾಪ ಪೊಲೀಸ್ನವರು ಚಾಕಚಕ್ಯತೆಯಿಂದ ನನಗೆ ರಕ್ಷಣೆಯನ್ನು ಕೊಟ್ಟು ನನ್ನನ್ನು ಅಲ್ಲಿಂದ ಪಾರು ಮಾಡಿ ಕರ್ಕೊಂಡು ಬಂದು ಅವರ ಪೊಲೀಸ್ ವ್ಯಾನ್ನಲ್ಲಿ ಕೂರಿಸಿದ್ರು. ಅದಾದ ನಂತರ ಸುಮಾರು 8 ಗಂಟೆ ಹೊತ್ತಿಗೆ NK hospital owner Kumar ಅವರು ಬಂದರು. ಪೊಲೀಸ್ ಅಧಿಕಾರಿಗಳು, ಕೆಲವು ರಾಜಕೀಯ ಮುಖಂಡರುಗಳು ಕೂಡ ಬಂದರು. ಈ ಗಲಾಟೆ ಮಾಡ್ತಾಯಿದ್ದವರು ಎಲ್ಲರೂ ಕೂಡ ಬೇರೆ ಬೇರೆ ಸಂಘಟನೆಗಳು, ಆ ಸಂಘಟನೆ ಈ ಸಂಘಟನೆ ಅಂತ ಹೇಳ್ಕೊಂಡು ಪಾಪ ರೋಗಿಯ ಸಂಬಂಧಿಕರೇ ಆಗಲಿ ಅಥವಾ ರೋಗಿಯ ತಂದೆ ತಾಯಿಗಳೇ ಆಗಲಿ ಅವರೆಲ್ಲ ನಗಣ್ಯ. ಈ ಒಂದು ಹೋರಾಟ ಅಂತ ಹೇಳ್ಕೊಂಡು ಬಂದಂಥ ನಾಯಕರಿದ್ದಾರಲ್ಲ, ಇವರೇ ಸಂಪೂರ್ಣವಾಗಿ ಇದನ್ನು ಎತ್ಕೊಂಡಿದ್ರು. ನಾನು ಕೇಸ್ ಶೀಟನ್ನು ನೋಡಿದ್ರ ಪ್ರಕಾರ ಇಲ್ಲಿ ಆಸ್ಪತ್ರೆಯ ಯಾವುದೇ ನ್ಯೂನ್ಯತೆಯನ್ನು ಕೂಡ, ಯಾವುದೇ ನೆಗ್ಲಿಜೆನ್ಸನ್ನು ಕೂಡ ನನಗೆ ಕಾಣಲಿಲ್ಲ. ರೋಗಿ ತುಂಬ ಸೀರಿಯಸ್ ಆಗಿರ್ತಾನೆ, ಕಾಯಿಲೆ ಗಂಭೀರತೆಯಿಂದ ಅವನು ಸಾವನ್ನು ಅಪ್ಪಿದ್ದ ನಿಜ. ಪಾಪ ಯುವಕ, ನಮಗೂ ತುಂಬ ನೋವಾಗುತ್ತೆ. ಆದರೆ ನಾವು ಎಲ್ಲನೂ ಒಬ್ಬ ವೈದ್ಯ ಉಳಿಸ್ಲಿಕ್ಕೆ ಆಗಲಿಲ್ಲ. ನಂತರ ಬಂದಂಥವರು ವ್ಯವಹಾರ ಮಾಡಿದ್ರು. ಆ ಒಂದು ಆಸ್ಪತ್ರೆಯ ಮುಖಂಡರನ್ನು ಅವರನ್ನು ನೀವು ಕಾಂಪ್ರಮೈಸ್ ಮಾಡಲೇಬೇಕು, ಇಲ್ಲದೇ ಇದ್ದರೆ ನಾವು ಗಲಾಟೆ ಮಾಡ್ತೀವಿ ಹಾಗೆ ಹೀಗೆ ಅಂಥೇಳಿ ಎಲ್ಲರ ಒತ್ತಡ ಹಾಕಿ ಅವ್ರ ಹತ್ರ 15 ಲಕ್ಷ ರೂಪಾಯಿಗಳಿಗೆ ವ್ಯವಹಾರ ಮುಗಿಸಿದ್ರು. ಮುಗಿಸು ಅವರು 5 ಲಕ್ಷ ರೂಪಾಯಿ, ನಾನು ಪೊಲೀಸ್ ವ್ಯಾನಲ್ಲಿದ್ದೆ, ನಾನು ಇದು ಗೊತ್ತಿಲ್ಲ, ನಂಗೆ ನಂತರ ಗೊತ್ತಾಗಿದ್ದಿದ್ದು. 15 ಲಕ್ಷ ರೂಪಾಯಿಗಳನ್ನು ಮಾತನಾಡಿ 5 ಲಕ್ಷ ರೂಪಾಯಿಗಳ ಕ್ಯಾಶನ್ನು ಅಲ್ಲೇ ಹುಡುಗನ ತಂದೆಗೆ ಕೊಡಿಸಿ ಇನ್ನು 10 ಲಕ್ಷ ರೂಪಾಯಿಗಳಿಗೆ ಕುಮಾರ್ ಅವರಿಂದ ಚೆಕ್ಕನ್ನು ಕೊಟ್ಟರು. ಕೊಟ್ಟು ವಸೂಲಿ ಮಾಡ್ಕೊಂಡು ಹೋದರು. ಎಲ್ಲ ತಣ್ಣಗಾಯಿತು. ಅವರು ನ್ಯಾಯ ಕೇಳ್ತಾಯಿದ್ದು ದುಡ್ಡುಗೋಸ್ಕರ ಹೋರಾಟ ಮಾಡ್ತಾಯಿದ್ರೆ ವಿನಃ ಇಲ್ಲಿ ಸತ್ಯ ಏನಾಗಿದೆ ಅಂತಕ್ಕಂಥದ್ದು ಅವರ ದೃಷ್ಟಿಕೋನ ಆಗಿರಲಿಲ್ಲ. ಅದಾದ ನಂತರ ನಾನು ಬಂದುಬಿಟ್ಟೆ. ಸುಮಾರು 11 ಗಂಟೆ ಆಯಿತು ಈ ವ್ಯವಹಾರಗಳೆಲ್ಲ ನ್ಯಾಯಗಳು ಮುಗೀತಕ್ಕಂಥದ್ದು. ಮುಗಿದ ನಂತರ ನಾನು ಬಂದು ಪೊಲೀಸ್ ಸ್ಟೇಷನ್ಗೆ ಬೆಳಗ್ಗೆನೇ ಹೋಗಿ ಒಂದು ಕಂಪ್ಲೇಂಟನ್ನು, ಇವರ ನನಗೆ ಮುಖಪರಿ ಯಾರೋ ಅವ್ರು ಯಾರ್ಯಾರು ಅಂತಂಥೇಳಿ ವಿಡಿಯೋ ಇತ್ತಲ್ಲ, ಆ ವಿಡಿಯೋನ ನೋಡಿ ನಾನು ಸ್ವಲ್ಪ ತನಿಖೆ ಮಾಡಿ ಅವ್ರ ಹೆಸರುಗಳೇನೇನು ಅಂತ ಎಲ್ಲನೂ ವಿಚಾರಿಸಿ ನಾನು 3 ಜನದ ಹೆಸರಿನ ಮೇಲೆ ನಾನು ಕಂಪ್ಲೇಂಟನ್ನು ಕೊಟ್ಟೆ. ಈಗ ಅವ್ರ ಮೇಲೆ FIR ಆಗಿದೆ ಮತ್ತು ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಅವರ ಬಂಧನ ಮಾಡಿ ಅವ್ರನ್ನ ಬೇಲ್ ಮೇಲೆ ಏನೋ ಬಿಡುಗಡೆ ಮಾಡಿದ್ದಾರೆ ಅಂತ ನನಗೆ ಸುದ್ದಿ ಇವತ್ತು ಪೊಲೀಸ್ ಇನ್ಸ್ಪೆಕ್ಟ್ರು ನನಗೆ ಹೇಳಿದ್ರು. ಈ ಸಂದರ್ಭದಲ್ಲಿ ನಾನು ಏನು ಸಾರ್ವಜನಿಕರಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯಮಾಡಿ ಯಾರು ಸಾವಿಗೀಡಾಗಿರ್ತಾರೋ ಅವರ ತಂದೆ ತಾಯಿಗಳು, ಬಂಧುಗಳು, ಅವರು ಇದನ್ನು ನೇತೃತ್ವ ವಹಿಸಿ ಏನಾಗಿದೆ ಅಂಥೇಳಿ ಸಮಾಲೋಚನೆ ಮಾಡಿ ಯಾರ ತಪ್ಪು ಅಂತ ಇರಬೇಕೇ ವಿನಃ ದಾಂಧಲೆಯನ್ನು ಎಬ್ಬಿಸ್ತಕ್ಕಂಥ ಒಂದು ಸಂಘಟನೆಗಳನ್ನು ಜೊತೆ ನೀವು ಹೋಗಬಾರ್ದು. ಆಮೇಲೆ ನಾನು ಅತ್ಯಂತ ಕಳಕಳಿಯಿಂದ ನಾನು ಮನವಿ ಮಾಡ್ತಾರೆ, ವೈದ್ಯರುಗಳು ಆಸ್ಪತ್ರೆಗಳು ತಪ್ಪು ಮಾಡೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹೌದು, ಕೆಲವು ಸಂದರ್ಭದಲ್ಲಿ ಅವರಿಂದನೂ ಕೂಡ ತಪ್ಪಾಗುತ್ತೆ. ಆದರೆ ನನ್ನ 45 ವರ್ಷಗಳ ವೈದ್ಯಕೀಯ ವೃತ್ತಿಯ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೇನೆ, ಯಾವ ಆಸ್ಪತ್ರೆಯಾಗಲಿ ಯಾವ ವೈದ್ಯ ಆಗಲಿ ಉದ್ದೇಶಪೂರ್ವಕವಾಗಿ ರೋಗಿಗೆ ಸಾವನ್ನು ಮಾಡಲ್ಲ ಮತ್ತು ಉದಾಸೀನತೆಯನ್ನು ಮಾಡಲ್ಲ. ಏನೋ ಕೆಲವು ಟೈಮ್ ಅಚಾನಕ್ಕಾಗಿ ಕೆಲವು ಅವನ ದೌರ್ಬಲ್ಯಗಳಿಂದಲೋ, ಜ್ಞಾನದ ಕೊರತೆಯಿಂದನೋ, ಸೌಲಭ್ಯಗಳ ಕೊರತೆಯಿಂದನೋ ಕೆಲವು ಟೈಮು ಈ ರೀತಿಯ ದುರ್ಘಟನೆಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಆಗ್ತವೆ. ಆ ರೀತಿ ಆದಂತಹ ಸಂದರ್ಭಗಳಲ್ಲಿ ಕಾನೂನಿನ ಅಡಿನಲ್ಲಿ ನಿಮಗೆ ಆಗ್ತಕ್ಕಂಥ ಹಾನಿಗೆ ಡ್ಯಾಮೇಜನ್ನು ವಸೂಲಿ ಮಾಡಲಿಕ್ಕೆ, ಅಂಥ ವೈದ್ಯರ ಮತ್ತು ಆಸ್ಪತ್ರೆಗಳ ಮೇಲೆ ಕಾನೂನು ಕ್ರಮ ಜರುಗಿಸಲಿಕ್ಕೆ ಬೇಕಾದಷ್ಟು ಕಾನೂನುಗಳು ಇದ್ದಾವೆ. ಈ ರೀತಿಯ ವೈದ್ಯರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ದುರ್ದೈವ ಅಂತಂದರೆ ಪಾಪ ನನ್ನ ಮೇಲೆ ಬೈದಂಥವ್ರು, ಹಲ್ಲೆ ಮಾಡೋಂಥವ್ರು ಯಾರೂ ಕೂಡ ರೋಗಿಗಳ ಸಂಬಂಧಿಕರಲ್ಲ. ರೋಗಿಯ ಸಂಬಂಧಿಕರು ಏನಾದ್ರು ಮಾಡಿದರೆ ಅರ್ಥ ಆಗುತ್ತೆ, ಅವ್ರ ನೋವು ಅರ್ಥವಾಗುತ್ತೆ ನಮಗೆ. ಆದರೆ ಇವರು ಯಾವುದೇ ನೆಂಟಸ್ತನದಲ್ಲೇ ಇರ್ತಕ್ಕಂಥವ್ರು, ಯಾವುದೇ ಸಂಬಂಧ ಇಲ್ಲದೆ ಇರ್ತಕ್ಕಂಥವ್ರು, ಸಂಘಟನೆಕಾರರು ಈ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡು ಲಾಭವನ್ನು ಪಡಿತಕ್ಕಂಥ ಸಂಘಟನೆಕಾರಗಳು ಈ ರೀತಿ ಮಾಡ್ತಕ್ಕಂಥದ್ದಕ್ಕೆ ಸಮಾಜ ಇದನ್ನು ಖಂಡಿಸಬೇಕು. ಸೊ ಏನಾದ್ರು ಇದ್ದರೆ ಕೂತ್ಕೊಂಡು ಈಗ ನಾವು ನೋಡ್ತೀವಿ, ಯಾವುದೇ ವೈದ್ಯನೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ವರ್ತಿಸ್ತಾನೆ. ನಾನು ಖಾಸಗಿ ಆಸ್ಪತ್ರೆಗಳಲ್ಲಿ ಕೂಡ ನಾನು ಬೇಕಾದಷ್ಟು ಸಮಯ ಅಲ್ಲಿ ಹೇಳ್ತಾ ಇರ್ತೇನೆ, ನೀವು ಮಾನವೀಯ ಅಂತಃಕರಣದಿಂದ ವಹಿಸಿ ಓದಿ. ಈ ರೀತಿ ಸಾವು ನೋವುಗಳಾದಾಗ ನಾವು ಉದಾರತೆಯಿಂದ, ಅವರಿಗೆ ಆತಂಕ ಇರುತ್ತೆ, ನಾವು ಅವ್ರನ್ನ ಆರ್ಥಿಕವಾಗಿ ಅಂಥ ಸಂದರ್ಭದಲ್ಲಿ ನಾವು ಅವ್ರ ಸಹಕಾರಕ್ಕೆ ಬರಬೇಕು. ಸೊ ಹೀಗೆ ಹಾಸ್ಪಿಟ್ಲ್ ಬಿಲ್ ಆಗಿರ್ಬೋದು, ಹಾಗೆ ಸಾವಾದಂಥ ಸಂದರ್ಭದಲ್ಲಿ ಆಸ್ಪತ್ರೆಯ ಬಿಲ್ಲಿನಲ್ಲಿ ಕೂಡ ನೀವು ಬಹಳ ಉದಾರತೆಯನ್ನು ತೋರಿಸ್ಬೇಕು. ಈ ರೀತಿಯ ಎಲ್ಲ ಬಡವರಾಗಿದ್ದಾಗಲಂತೂ ನೀವು ಭಾಳ ಇದು ಮಾಡಬೇಕು ಅಂಥೇಳಿ ನಾನು ಪದೇ ಪದೇ ನಾವು ಖಾಸಗಿ ಆಸ್ಪತ್ರೆಗಳು ಕೂಡ ನಾನು ಹೇಳ್ತಾ ಇರ್ತೇನೆ. ಸೊ ನೋಡಿ, ಇವತ್ತು ಖಾಸಗಿ ವೈದ್ಯಕೀಯ ಕ್ಷೇತ್ರದ ಮೇಲೆ ಜನಗಳಿಗೆ ತುಂಬ ನಂಬಿಕೆ ಇದೆ. ಆದರೆ ಏನಾಗಿದೆ ಅಂತಂದರೆ, ಖಾಸಗಿ ವೈದ್ಯಕೀಯ ಸೇವೆ ಜನಗಳ ಮನಸ್ಸಿನಲ್ಲಿ ದುಬಾರಿ ಅಂತ ಅನಿಸಿದೆ. ಇದಕ್ಕೆ ಖಾಸಗಿ ಆಸ್ಪತ್ರೆಗಳು ಕಾರಣ ಅಲ್ಲ.
ಅವ್ರಿಗೆ ಬರ್ತಕ್ಕಂಥ ದುಬಾರಿ ವೆಚ್ಚ ಇದೆ. ಇವತ್ತು ಎಕ್ವಿಪ್ಮೆಂಟ್ಗಳು ಕೋಟ್ಯಾಂತರ ರೂಪಾಯಿ ಎಕ್ವಿಪ್ಮೆಂಟ್ಗಳು ಇನ್ವೆಸ್ಟ್ ಮಾಡಿರ್ತಾರೆ, ವೈದ್ಯರಿಗೆ ಸಂಬಳಗಳನ್ನು ಕೊಡಬೇಕು. ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯನೂ ಕೂಡ ಖಾಸಗಿ ಆಸ್ಪತ್ರೆಗಳಿಗೆ ಸಿಗಲ್ಲ. ಸೊ ಹೀಗಾಗಿ ಸರ್ಕಾರಕ್ಕೆ ನಾವು ಬಹಳ ಒತ್ತಾಯ ಹಾಕ್ತಾ ಇದ್ದೇವೆ, ನೀವು ಖಾಸಗಿ ಆಸ್ಪತ್ರೆಗಳಿಗೆ ಸಬ್ಸಿಡಿನ ಕೊಡಿ, ಶಿಕ್ಷಣ ಸಂಸ್ಥೆಗಳಿಗೆ ಯಾವ ರೀತಿ ನೀವು ಅನುದಾನ ಕೊಡ್ತೀರೋ ಖಾಸಗಿ ಆಸ್ಪತ್ರೆಗಳಿಗೆ ರೀತಿ ಅನುದಾನ ಕೊಡಿ, ರೇಟ್ಗಳನ್ನು ನೀವೇ ಫಿಕ್ಸ್ ಮಾಡಿ. ಸೊ ಹೀಗಾಗಿ ಇವತ್ತು ಮಾರಣಾಂತಿಕ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ, ಜನ ಮನೆ ಮಠಗಳನ್ನು ಮಾರ್ಕೊಳ್ತಾ ಇದ್ದಾರೆ. ICUಗೆ ಸೇರಿಸ್ಬಿಟ್ರಂತೂ ಪ್ರತಿ ದಿನಕ್ಕೆ ಒಂದು 40,000 ರಿಂದ 50,000 ರೂಪಾಯಿ ಬರುತ್ತೆ. ಸೊ ನಮ್ಮ ಜನಕ್ಕೆ ಅದನ್ನು ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ಸರ್ಕಾರ ಆರೋಗ್ಯ ಕ್ಷೇತ್ರವನ್ನು ಬಹಳ ನಿರ್ಲಕ್ಷ್ಯ ಮಾಡ್ತಾಯಿದೆ. ಸೊ ಹೀಗಾಗಿ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ತುಂಬ ಖರ್ಚಿರುತ್ತೆ. ಖರ್ಚನ್ನು ಭರಿಸಿ ಉದಾರತೆಯನ್ನು ತೋರಿಸಲಿಕ್ಕೆ ಅವ್ರಿಗೂ ಕಷ್ಟ ಇದೆ. ಇಷ್ಟಾದ್ರೂ ಕೂಡ ನಾವು ಇಂತಹ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಗಳು ಉದಾರತೆಯಿಂದ ನಡ್ಕೊಳ್ತಾರೆ. ಅಲ್ಲೊಂದು ಇಲ್ಲೊಂದು ಆಗ್ಬೋದು, ಅವನ ಮಾತುಕತೆಯಿಂದ ನೀವು ಬಗೆಹರಿಸ್ಕೋಬೇಕೇ ವಿನ ವೈದ್ಯರ ಮೇಲೆ, ಆಸ್ಪತ್ರೆಗಳ ಮೇಲೆ ನೀವು ದಾಂಧಲೆ ಮಾಡ್ತಕ್ಕಂಥದ್ದು ಈಗ ಹೊಸ ಕಾನೂನಾಗಿದೆ. ಹೊಸ ಕಾನೂನಿನ ಪ್ರಕಾರ ಯಾವುದೇ ರೋಗಿ, ರೋಗಿಯ ಸಂಬಂಧಿ ಅಥವಾ ಇನ್ನಿತರ ಯಾವುದೇ ಸಂಘಟನೆಗಳು ಕರ್ತವ್ಯ ನಿರತ ಆಗಿರ್ತಕ್ಕಂಥ ವೈದ್ಯರುಗಳ ಮೇಲೆ ಹಲ್ಲೆ ಮಾಡಿದ್ರೆ 7 ವರ್ಷ ಜೈಲು, ನಾನ್ ಬೇಲಬಲ್ ಅಫೆನ್ಸ್ ಅಂತ ಅದಕ್ಕಾಗಿಯೇ ಪ್ರತ್ಯೇಕ ಕಾನೂನನ್ನೇ ಕರ್ನಾಟಕ ಸರ್ಕಾರ ರಚಿಸಿದೆ, ಕೇಂದ್ರ ಸರ್ಕಾರ ರಚಿಸಿದೆ. ಅದರಿಂದ ದಯಮಾಡಿ ಈ ರೀತಿಯ ನೀವು ಹಲ್ಲೆಗಳನ್ನು ಮಾಡಿದ್ರೆ ನೀವು ವೈದ್ಯರ ನೈತಿಕ ಅಂತಃಕರಣ ಕುಗ್ಗೋಗುತ್ತೆ, ಸಾಮಾಜಿಕ ಕಳಕಳಿ ಅವರು ಕುಂದೋಗುತ್ತೆ. ನಮ್ಗೆ ಯಾಕಪ್ಪ ಇವ್ರ ಬಗ್ಗೆ ಅಂತ ಅನ್ನೋ ಒಂದು ದಿವ್ಯ ನಿರ್ಲಕ್ಷ್ಯ ಮನೋಭಾವ ಬರುತ್ತೆ. ಸೊ ಅದರಿಂದ ಈ ರೀತಿಯ ಇದಕ್ಕೆ ಅವಕಾಶ ಕೊಡಬೇಡಿ. ಖಾಸಗಿ ಆಸ್ಪತ್ರೆಗಳು ಕೂಡ ಇಂಥ ಸಂದರ್ಭದಲ್ಲಿ ಮಾನವೀಯತೆಯಿಂದ ವರ್ತಿಸಬೇಕು, ವರ್ತಿಸ್ತಾ ಇದ್ದೇವೆ ಅಂತ ಹೇಳ್ತಾ, ನನಗೆ ಭಾಳ ನೋವಿನ ಸಂಗತಿ ಏನು ಅಂತಂದರೆ, ಅಲ್ಲಿ ಜನ ಕೇಳಲಿಕ್ಕೆ ತಯಾರಾಗಿಲ್ಲ. ನಾನು ಯಾವತ್ತೂ ಕೂಡ ನಾನು ಸಮಾಜದ ಧ್ವನಿಯಾಗಿ ಮಾತನಾಡ್ತಕ್ಕಂಥ ವೈದ್ಯ. ನಾನು ಸಮಾಜದಲ್ಲಿ ಏನಾಗಿದೆ ಅಂತಂತಂದರೆ, ಈ ದುಷ್ಟ ಶಕ್ತಿಗಳನ್ನು ನಿಗ್ರಹ ಮಾಡ್ತಕ್ಕಂಥ ರಾಜಕೀಯ ನಾಯಕತ್ವವೂ ಕೂಡ ಇಲ್ದಂಗಾಗಿದೆ ಇವತ್ತು. ಪೊಲೀಸರು ರಕ್ಷಣೆಯನ್ನು ಕೊಟ್ಟು ಆಗ್ಬೋದು ಅಂತ ಅನಾಹುತಗಳನ್ನು ತಪ್ಪಿಸಿದ್ದಾರೆ. ಇಂಥವರ ಮೇಲೆ ಜಿಲ್ಲಾಡಳಿತ ಹೆಚ್ಚಿನ ಕಾನೂನು ಕ್ರಮವನ್ನು ಜರುಗಿಸಬೇಕು ಮತ್ತು ಸಾರ್ವಜನಿಕರು ಕೂಡ ಇಂಥ ವಿಚಾರಗಳನ್ನು ಖಂಡಿಸಬೇಕು ಅಂಥೇಳಿ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ. ಏನು ಸಂಘಟನೆಗಳಿದಾವೋ ದಯಮಾಡಿ ನೀವು ಹೋರಾಟ ಮಾಡಿ. ಆ ಹೋರಾಟ ಕಾನೂನುಬದ್ಧವಾಗಿರಲಿ, ಅಹಿಂಸಾತ್ಮಕವಾಗಿರಲಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈಯೋದೇ ಆಗಲಿ, ನಿಲ್ಲಿಸೋದೇ ಆಗಲಿ, ಅದರಿಂದ ನಿಮಗೇನೂ ಲಭಿಸಲ್ಲ. ಬೇಕಾದಷ್ಟು ಅಹಿಂಸಾ ಮಾರ್ಗಗಳಿಂದ ಹೋರಾಟ ಮಾಡಿ. ನನ್ನ ಮೇಲೆ ಈ ರೀತಿ ಹಲ್ಲೆ ಮಾಡಿದ್ರಲ್ಲ, ಈ ರೀತಿಯಿಂದ ನೀವು ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಿಮ್ಮ ಸಂಘಟನೆಗಳ ಮೇಲೂ ಕೂಡ ಅವರಿಗೆ ಕಾನೂನಿನಲ್ಲಿ ಶಿಕ್ಷೆ ಆಗುತ್ತೆ.
ಸೊ ನೀವು ಇನ್ನಿತರ ಹೋರಾಟಗಾರರಿಗೆ ಅವ್ರಿಗೆ ಬುದ್ಧಿ ಬರಬೇಕು ಅನ್ನೋ ಕಾರಣಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ. ಅದರಿಂದ ನನ್ನೇನು ಕಂಪ್ಲೇಂಟ್ ಕೊಟ್ಟು ಶಿಕ್ಷೆ ಮಾಡಬೇಕು ಅಂತಲ್ಲ, ಆದರೆ ಇಂಥ ದಾಂಧಲೆ ಮಾಡ್ತಕ್ಕಂಥವ್ರಿಗೆ ಕಾನೂನು ಅಡಿನಲ್ಲಿ ನಾವು ಹೋರಾಟ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಬರಲಿ ಅಂಥೇಳಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ದಯಮಾಡಿ ಇನ್ನು ಯಾರೂ ಕೂಡ ಇಂಥ ಕೃತ್ಯಗಳಿಗೆ ಕೈ ಹಾಕಬಾರ್ದು. ವೈದ್ಯರನ್ನು ಪ್ರೀತಿಯಿಂದ ಗೆಲ್ಲಬೇಕೇ ವಿನಃ ನೀವು ದ್ವೇಷದಿಂದ ಗೆಲ್ಲಬಾರ್ದು ಅಂತ ನಾನು ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ.